Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ನಮ್ಮ ಮೂರು ತಾಲೂಕುದು ಇವತ್ತು ಪೆಂಡಿಂಗ್ ಮ್ಯಾಟ್ರ್ ತೊಗೊಂಬಂದಿದ್ದೀವಿ. ಅದಕ್ಕೆ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಬೇಕಲ್ಲ ಅಂತೇಳಿ ರಾತ್ರಿಯೇ ಬಂದ್ಬಿಟ್ಟೆ. ನೋಡೋಣ ಅಂತ, ಈ ಬಸ್ ಸ್ಟ್ಯಾಂಡ್ ಹೆಂಗಿದೆ, ನಮ್ಮ APMC ಹೆಂಗಿದೆ, ಈ ಇದೆಲ್ಲ ಸ್ವಲ್ಪ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಆಸ್ಪತ್ರೆ ಇದು ಮೂರನೇ ಸಲ, ನಾನು ಮೂರನೇ ಸಲ ನಾಲ್ಕನೇ ಸಲ ಬಂದಿದ್ದೀನಿ ನಾನು. ಅವತ್ತಿಂದ ಹಂಗೇ ಇದೆ, ಇಂಪ್ರೂವ್ಮೆಂಟ್ ಆಗ್ತಾನೇ ಇಲ್ಲ. ಹೊಸ ಸ್ವಲ್ಪ APMCಯಲ್ಲಿ ಏನೇನೂ ಇಲ್ಲ. ಅಲ್ಲಿ ಕಾರ್ಪೊರೇಷನವರು ಪಾರ್ಕಿಂಗ್ ವರ್ಗಾವಣೆ ಮಾಡ್ತಾರೆ ರೈತರಿಗೆ. ಅದೇನೋ 8% ಅಂತ ಹೇಳ್ತಾರೆ, ರೈತರಿಗೆ ಅಲ್ಲಿ ಕಮಿಷನ್ ತೊಗೊಳಕ್ಕೆ ಬರಲ್ಲ. ಆ ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡಿದ್ರಿ ಎಕ್ಸ್ಪೈರಿಗಳು, ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ ಆ ಡ್ರಗ್ಸು ಏನದು ಪಾನ್ ಪರಾಗ ಏನದು ಹಾಂ ಗುಟ್ಕಾ ಐಟಮ್ಸ್ ಎಲ್ಲ ಹಾಕಿದ್ದಾರೆ, ಎಕ್ಸ್ಪೈರಿ ಮಾಡ್ತಾಯಿದ್ದಾರೆ. ಎಲ್ಲೋ ಕಾರ್ಪೊರೇಷನವರು ಸರಿಯಾಗಿ ನೋಡ್ತಾ ಇಲ್ಲ ಅಂತ ಒಂದು ಮನದಟ್ಟಾಗಿದೆ. ಇವತ್ತು ನಾನು ನಮ್ಮ ಕಮಿಷನರ್ ಮಾತಾಡ್ತೀನಿ ನಾನು.
ಏನಕ್ಕೆ ಎಷ್ಟೊಂದು ರೆಫರ್ ಮಾಡಿದ್ದೀರಾ?
ನೀವೇನು ಕಟ್ಕೊಟ್ಟಿರಲ್ವಾ?
ಏನಕ್ಕೆ ರೆಫರ್ ಮಾಡಿದ್ದೀರಾ ಹೇಳಿ.
ಪ್ರಸನ್ನ, ಡಾಕ್ಟರ್ ಪ್ರಸನ್ನ.
ರೀ ಪ್ರಸನ್ನ ಅವ್ರೆ, ರಾತ್ರಿಯಿಂದ ಎಷ್ಟು ರೆಫರ್ ಮಾಡಿದ್ರಿ? ಕ್ಯಾಶುಯಾಲಿಟಿ ಬಂದಿದ್ದು ಎಷ್ಟು ಟ್ರೀಟ್ ಮಾಡಿದ್ರಿ? ಎಷ್ಟು
ಎಷ್ಟು ಜನ ಇರ್ತಾರೆ?
ಸರ್, ಇಲ್ಲಿ ಮೂರು ಸಿಸ್ಟರ್ ಪಾಳೆ ಪಾಳೆ ಆಗಿರ್ತವೆ. ಮೂರು ಸಿಸ್ಟ್ರು, ಇಬ್ಬರು doctor and all department facilities on call ಮಾಡ್ತಾರೆ. All department is intern sir.
Intern, foreign medical graduates, they have come.
ಇಲ್ಲಿ ನಮ್ಮಲ್ಲಿ FMG ಇಂದ ಬರ್ತಾರೆ.
ಅವ್ರು ಇಂಟರ್ನ್ಗೆ ನೀವೇನು ಪ್ರಿಸ್ಕ್ರೈಬ್ ಮಾಡಲ್ವಾ? ಇದು
ಅಲ್ಲ, ಮಾಡ್ಬೇಕು ನೈಟ್ ಸರ್, ನೈಟ್ ಡ್ಯೂಟಿ ಇರ್ತಾರಲ್ಲ ಸರ್,
ಎಲ್ಲರಿಗೂ ಹೇಳ್ತೀವಿ ಸರ್, ಎಲ್ಲರೂ ಯೂನಿಫಾರ್ಮ್ ಹಾಕ್ಬೇಕು.
ಅವ್ರು ಹಾಕಲ್ವಾ?
ನೈಟ್ ಅಲ್ಲ, ನೈಟ್ ಡ್ಯೂಟಿ ಅವ್ರಿಗೆ ಸ್ವಲ್ಪ ಎಕ್ಸಾಮ್, ಯಾಕಂದರೆ ಎಲ್ಲ ಸ್ಪಿಲ್ ಆಗುತ್ತೆ ಎಲ್ಲ ಮಾಡ್ತಾರೆ.
ಆಮೇಲೆ ಇಲ್ಲಿ ಸೂಚನೆಗೆಲ್ಲ ಮಾಡ್ತಾರೆ ಸರ್ ಅದು.
ಅವ್ರಿಗೊಂದು
ನೀವು ಬಂದು ಚೆಕ್ ಮಾಡಬೇಕು. ಎಕ್ಸ್ಪೈರಿ ಡ್ರಗ್ಸ್ ಇಟ್ಕೊಳಂಗಿಲ್ಲ ಇಲ್ಲಿ. ನೀವೇ ಇನ್ಚಾರ್ಜಾ? ಹ್ಞೂ, ಈ ವಾರದಲ್ಲಿ ತಿಂಗಳಿಗೆ ಒಂದ್ಸಲ ಎಲ್ಲ ಚೆಕ್ ಮಾಡಿಕೊಳ್ಳಿ. ಎಕ್ಸ್ಪೈರಿ ಡ್ರಗ್ಸ್ ಯಾವುದೇ ಕಾರಣಕ್ಕೆ ಕೊಡೋಂಗಿಲ್ಲ, ನೋಡ್ಕೋಬೇಕು. ಇದು ಭಾರಿ ಡೇಂಜರಸ್ ಆಗೋದು. ಕಾರ್ಪೊರೇಷನ್ ಯಾರು?
ಸರ್, ಒಂದು ನಿಮಿಷ.
ಕಾರ್ಪೊರೇಷನ್
ಸರ್,
ಇಲ್ಲೊಂದು ದೊಡ್ಡದು ಇಟ್ಕೊಂಡಿರಲ್ವಾ ಬಾಕ್ಸ್ ತಂದು ಅಲ್ಲಿ ಇರ್ತಾರೆ ಬಾಕ್ಸಲ್ಲಿ. ಕೊಳ್ಳಿ, ಅವ್ರು ತಗೊಂಡೋಗಿ ನಿಂಗೆ ಬಿಸಾಕ್ ಹೋಗೋದು ಬೇಡ.
ಅದೇ ಅವ್ರಿಗೆ ಹೇಳಿದೆ ಸರ್, ಅವರು ಇದು ಮಾಡಿದ್ರು.
ಅವ್ರು ಪ್ಲಾಸ್ಟಿಕ್ ಕವರ್ ತಂದು ಅವ್ರು ಹಾಕೊಂಡು ಹೋಗ್ಬೇಕು.
ಅದೇ ಸರ್, ಅವ್ರಿಗೆ ಹೇಳಿದ್ದೀನಿ, ಬಟ್ ಅದು ಮಾಡುತ್ತೆ.
ಜನ ಬರೋದವ್ರು ಇಲ್ಲಿಗೆ ತಾನೆ.
ಪಾರ್ಕಿಂಗ್ ಅಂತ ಇಲ್ಲಿಂದ ಆಚೆಗೆ ಅದನ್ನೇ ಕ್ಲೀನ್ ಇಟ್ಕೊಂಡಿಲ್ಲ.
ಕಸ ಎಲ್ಲ ತುಂಬಿದೆ ಸರ್. ಮುಂದೆ ಮುಂದೆ ಬನ್ನಿ. ಏನು ಇಷ್ಟೆಲ್ಲ ಇಟ್ಕೊಂಡ್ರೆ ಈ ಜನ ಪಬ್ಲಿಕ್ ರೋಡಲ್ಲಿ ಹಾಕೊಂಡ್ರೆ ಹೆಂಗಮ್ಮ? ವೆಹಿಕಲ್ಸ್
944876 9899.
ರೋಡಲ್ಲಿ ಹಾಕೊಂಡ್ರೆ ಏನ್ ಮಾಡ್ಬೇಕು? ಜನ ಹೆಂಗ್ ಹೋಗ್ಬೇಕು ನೋಡಿ, ಜಾಮು.
ಎಷ್ಟು ಕಟ್ತೀಯ ಬಾಡಿಗೆ ನೀನು
ನೀವು ಕ್ಲೀನ್ ಮಾಡ್ಸಾಕತ್ತಲ್ಲ, ಅಂದ್ರೆ ನೀವು ಮಾಡ್ಸಕ್ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ.
ತಿಂಗಳಿಗೆ?
ಸರ್, ನಾವು ಮಾಡಿಸ್ತೀವಿ sir.
What you are doing? Case register ಮಾಡ್ಬೇಕು ಆದ್ಮೇಲೆ.
ಮಾರು
ಮಾರು ಎಷ್ಟು ಒಂದು ಮಾರು?
80 ರೂಪಾಯಿ ಮಾರ್ತಿದ್ದೀವಿ ಸರ್.
80. ನಿಮ್ಗೆ ಎಷ್ಟು ಬೀಳ್ತದೆ? ಸಪ್ರೇಟ್ ಲೇಡೀಸ್ ಇರಬೇಕು, ಜೆಂಟ್ಸ್ ಇರಬೇಕು, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಒಂದು ಇರಬೇಕು, ಚೆಕ್ ಮಾಡ್ಕೋಬೇಕು ನೀವು. ಚೇಂಜ್ ಮಾಡಿ ಹಾಕು, ಇವತ್ತು ಹಾಕ್ಬೇಕು, ಇಲ್ಲಾಂದ್ರೆ ಚೇಂಜ್ ಮಾಡ್ತೀವಿ.
ಸರ್ ಬನ್ನಿ ಮುಂದೆ.
ಏನ್ರಿ ರೇಟ್ ಅವ್ರು ಎಷ್ಟು ಬೇಕಾ ಮಾಡ್ಕೋಬೋದಾ? ನೀವು ಎಲ್ಲಿ ನೋಡಿದ್ರಿ ಬಂದು? ಏಯ್, 9:09 ಹೋಗಿದೆಯಲ್ಲ, 9:09ಕ್ಕೆ ಮುಗ್ದೋಗಿದೆ. ಮತ್ತೆ ಇಟ್ಕೊಂಡು ಮಾರ್ತಾ ಇದ್ದೆ ಜನಗಳಿಗೆ. ಮಕ್ಕಳು ಕುಡಿತಾರೆ, ಹೆಚ್ಚು ಕಮ್ಮಿ ಆಗಿ ಏನಾಗಬೇಕು ನೋಡಲ್ಲ ನೀವು. ನಿಲ್ಲಿಸ್ಬೇಕು, ಸ್ಟಾಪ್ ಮಾಡಬೇಕು. KSRTC ಯಾರ್ರಿ? ಏನ್ ಮಾಡ್ತೀರಿ ಸರ್ ನೀವು? ಅವ್ರ ಮೇಲೆ ಅವ್ರ ಇವ್ರ ಮೇಲೆ ಜನ ಸಾಯ್ತಾ ಇರ್ತಾರೆ.
ಕಸ ತಗೊಂಬಂದ್ರೆ ಮೇಜರ್ ಅಂತಾರೆ ಸರ್, ಅದಕ್ಕೆ ಸೆಗ್ರಿಗೇಷನ್ ಮಾಡ್ಕೊಡಿ ಅಂದ್ರೆ ಬಿಡಲ್ಲ. ಮೂರ್ ನಾಲ್ಕು ಸರಿ ಬಂದು ಮ್ಯಾನೇಜರ್ ಹತ್ರ DTO ಹತ್ರ ಮಾತಾಡಿನಿ ಸರ್ ನಾನು.
ಇಲ್ಲಿ ಎಕ್ಸ್ಪೈರಿ ಇಲ್ಲಿ ಕುಡೀರಿ ಸ್ವಲ್ಪ, ನೀವು ಎಕ್ಸ್ಪೈರ್ ಆಗಿದೆ ಕುಡೀರಿ ನೋಡಿ, ಅಷ್ಟಿದೆ. ಇಲ್ಲಿ ಗಾಂಜಾ ಎಲ್ಲ ಮಾಡ್ತಾರಲ್ಲ, ಏನ್ ಮಾಡ್ಬೇಕು? ಇದೆಲ್ಲ ಏನ್ ಮಾಡ್ಬೇಕು? ಇದೆಲ್ಲ ಪರ್ಮಿಷನ್ ಇದೆಯಾ? ತಂಬಾಕು ಪರ್ಮಿಷನ್ ಇದೆಯಾ?
ಬಸ್ ಸ್ಟ್ಯಾಂಡ್ ಒಳಗಡೆ ಇದೀನ್ರಿ.
ಇನ್ನೇನು ಡ್ರಗ್ಸು ಮಾಡ್ಬೋದು, ನೀವು ನೋಡಲ್ಲ, ಏನ್ ಮಾಡ್ತೀರಿ ಸರ್? ಆ ಡೆಲ್ಲಿ ಇದೇ ಗತಿ ಆಗಿದ್ದು, ಬಾಂಬ್ ಬ್ಲಾಸ್ಟ್ ಆಗಿದ್ದು, ಈಗ ನೀವು ಯಾರು ಜವಾಬ್ದಾರಿ ಇಲ್ಲ, ನೋಡ್ಕೊಳ್ಳಲ್ಲ ನೀವು.
ಫೈನ್ ಹಾಕಿದ ಅಷ್ಟೇ, ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ಫೈನ್ ತಗೊಂಡು ನಿಂದು ಅವ್ರದ್ದೆಲ್ಲ ಫೈನು.
Permission ನೀವೆಲ್ಲ ಕೊಡೋದು trade licence. Sir, KSRTC ಒಳಗಡೆ
ಇದೆಲ್ಲ ಮಾರ್ಬೋದಾ?
KSRTC ಅಂದ್ರೆ ಅವ್ನ್ ಮಾರ್ಕತಾನ ಪಬ್ಲಿಕ್ ತಾನೇ ಮಾರೋದು.
ಏಯ್, ಇದೆಲ್ಲ ಮಾರ್ಬೋದಾ? ಯಾರು ಮಾಡಿದ್ಯಾ ನೀನು?
ನೀ ಬಂದಿಲ್ಲ ಅಂತ ಆಯ್ತು.
ಇಲ್ಲ ಸರ್, ಬಂದಿದ್ದೀನಿ. ಫೈನ್ ಹಾಕೋಗಿದೆ ಸರ್, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ.
ಏನ್ ನಿನ್ನ ಹೆಸರು? ಫೈನ್ ಹಾಕ್ಬಿಟ್ಟು ಸಾಕಾ? ನಿಂದು ಫೈನು ಅದು ಫೈನ್ ಎರಡೂ ಆಗುತ್ತೆ.
ಇಲ್ಲ ಸರ್, ನಾನು ತಗೊಂಡಿಲ್ಲ ಸರ್.